ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪರಿಧಿ ಪೂರ್ವಾಂಕ್ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ 13. ಮೊದಲೇ ಬೇಜಾರು ಮಾಡ್ಕೊಂಡಿದ್ದೀನಿ, ಈಗ ನೀನು ಹೊರಟು ಹೋದರೆ? ಅಷ್ಟು ಹೇಳುವಷ್ಟರಲ್ಲಿ ಅವಳ ಕೆನ್ನೆಗಳು ಕೆಂಪಾದವು, ತುಟಿಗಳು ಅದುರಿದವು. ಕಂಬನಿ ಜಿನುಗಿ ಅವಳ ಕೆನ್ನೆಗಳ ಮೇಲೆ ಇಳಿಯಿತು. ಪೂರ್ವಾಂಕ್ ಅವಳ ಕಣ್ಣೀರು ಒರೆಸತೊಡಗಿದ. ಪ್ಲೀಸ್ ರಿಧಿ, ಅಳಬೇಡ. ನಿನ್ನ ನೋವೇನು ಅಂತ ನನ್ನತ್ರ ಹೇಳ್ಕೊ. ಅದಕ್ಕೆಲ್ಲ ಔಷಧಿ ಕೊಡ್ತೀನಿ. ನಾನು ಡಾಕ್ಟ್ರು ಅನ್ನೋದು ನೀನು ಮರ್ತಿದ್ದೀಯಾ? ಅಮ್ಮ, ನಮ್ಮ ಮನೆಯ ಕೀ ಬೇರೆ ಯಾರಿಗಾದರೂ ಕೊಟ್ಟಿದ್ದೀಯಾ? ತಾಯಿಯನ್ನು ಪ್ರಶ್ನಿಸಿದಳು ರಿಧಿ. ಇಲ್ವಲ್ಲ, ನಾನು ಬೇರೆ ಯಾರಿಗೂ ಮನೆಯ ಕೀ ಕೊಟ್ಟಿಲ್ಲ. ಇದು ಮಾತ್ರ ತುಂಬ ಡೇಂಜರ್ ವಿಷಯ. ನಾವು ಮನೆಯಲ್ಲಿ ಇಲ್ಲದೇ ಇರುವಾಗ ನಮ್ಮ ಮನೆಗೆ ಯಾರಾದರೂ ಬರ್ತಾರೆ ಅಂದರೆ ಅದು ತುಂಬ ಅಪಾಯ. ನಮ್ಮ ಮೂರು ಜನರತ್ರನೂ ಒಂದೊಂದು ಸೆಟ್ ಕೀ ಇದೆ. ನೀನು, ಪರೀಕ್ಷಿತ್ ಯಾರಿಗಾದರೂ ಕೀ ಕೊಟ್ಟಿದ್ದೀರಾ? ಮತ್ತೆ ಪೂರ್ವಾಂಕ್ ಅವರ ರೂಮ್ನ ಕೀ ಕೂಡ ಅವರತ್ರ ಇರಬೇಕು. ಇಲ್ಲಾಂದರೆ ಅವನ ರೂಮ್ನೊಳಗೆ ಡ್ರೆಸ್ ತಗೊಂಡು ಹೋಗಿ ಇಡೋದು ಹೇಗೆ? ಯಾರಾದರೂ ಡೂಪ್ಲಿಕೇಟ್ ಕೀ ಏನಾದರೂ ಮಾಡಿಸಿಕೊಂಡು ಇಟ್ಟಿದ್ದಾರಾ? ಅದು ಗೊತ್ತಾಗ್ತಿಲ್ಲ. ಅಪ್ಪನ ಹತ್ತಿರ ಮಾತಾಡಿ ಎಲ್ಲ ಲಾಕ್ಗಳನ್ನು ಚೇಂಜ್ ಮಾಡೋಣ. ಇಲ್ಲಾಂದರೆ ಯಾವ ಧೈರ್ಯದ ಮೇಲೆ ಮನೆ ಲಾಕ್ ಮಾಡಿಕೊಂಡು ಹೋಗುವುದು? ಪರೀಕ್ಷಿತ್ ಎಲ್ಲಾದರೂ ಕೀ ಕಳ್ಕೊಂಡಿದ್ದಾನಾ ಅಂತ ಕೇಳಬೇಕು. ನಿಜ ಹೇಳಬೇಕು ಅಂದರೆ ಅವನಿಗೆ ಕೀಯ ಅವಶ್ಯಕತೆಯೇ ಇಲ್ಲ. ಒಂದೋ ನೀನು ಮೊದಲು ಬರ್ತೀಯಾ, ಇಲ್ಲ ಅಂದರೆ ನಾನು ಮೊದಲು ಬರ್ತೀನಿ. ಅವನು ಯಾವಾಗಲೂ ಕೊನೆಯಲ್ಲಿ ಬರುವವನು ಹೇಳಿದರು ಪಾವನಿ. ನನಗೂ ಅಣ್ಣನ ಮೇಲೆ ಅನುಮಾನ ಬರ್ತಾ ಇರೋದು. ಮೇಲಿನ ರೂಮಿನ ಕೀ ನನ್ನ ಕೈಯಲ್ಲಿಲ್ಲ ಹೇಳಿದಳು ರಿಧಿ. ಈ ವಿಷಯವನ್ನು ಕೇಳುತ್ತಲೇ ಪಾವನಿಯವರ ಟೆನ್ಷನ್ ಇನ್ನೂ ಜಾಸ್ತಿಯಾಯಿತು. ಈಗ ಸಮಸ್ಯೆ ಒಂದಲ್ಲ, ಎರಡು ಇದೆ. ರಿಧಿ ವಿಷಯಗಳನ್ನೆಲ್ಲ ತಾಯಿಯ ಬಳಿ ಹೇಳಿ ತನ್ನ ಭಾರವನ್ನು ಕಡಿಮೆ ಮಾಡಿಕೊಂಡಿದ್ದಳು. ಆದರೆ ಪಾವನಿಯವರ ಭಾರ ಹೆಚ್ಚಾಗಿತ್ತು. ಎರಡು ವಿಷಯಗಳು ಹಾಗೆ ಬಿಟ್ಟು ಬಿಡುವ ವಿಷಯಗಳಂತೂ ಅಲ್ಲವೇ ಅಲ್ಲ. ತನ್ನೊಬ್ಬಳಿಂದಲೇ ಇದೆಲ್ಲವನ್ನು ನಿರ್ವಹಿಸಲು ಸಾಧ್ಯವೇ ಇಲ್ಲ. ಪತಿಗೆ ಈ ಕೂಡಲೇ ವಿಷಯ ತಿಳಿಸಲೇಬೇಕು. ತಾವು ಸ್ಕೂಲ್ಗೆ ಹೋದ ಸಂದರ್ಭದಲ್ಲಿ ಮಗಳ ರೂಮಿಗೆ ಬಂದು ಅವಳ ಡ್ರೆಸ್ಸನ್ನು ಹಾಳು ಗೆಡವಿ ತೆಗೆದುಕೊಂಡು ಹೋಗಿ ಅದನ್ನು ಪೂರ್ವಾಂಕ್ ರೂಮ್ನಲ್ಲಿ ಇಡುತ್ತಾರೆಂದರೆ ಯಾರೋ ಉದ್ದೇಶಪೂರ್ವಕವಾಗಿಯೇ ಮಾಡಿದ್ದಾರೆ. ಹಾಗಾದರೆ ಅವರ ಟಾರ್ಗೆಟ್ ಯಾರು? ರಿಧಿಯಾ? ಪೂರ್ವಾಂಕ್ ಮೇಲೆ ಆರೋಪ ಬರಬೇಕೆಂದು ಮಾಡಿದ್ದಾರೆ. ಯಾಕಾಗಿ? ತಮ್ಮ ಮಗಳ ಮೇಲೆ ಏಕೆ ಇಷ್ಟೊಂದು ಕೋಪ? ಯಾಕಾಗಿರಬಹುದು? ಅಂದು ಸಂಜೆ ಪಾವನಿಯವರು ಪತಿಗೆ ಕರೆ ಮಾಡಿದರು. ಈ ವಿಷಯಗಳನ್ನೆಲ್ಲ ಹೇಳಬೇಕೆಂದುಕೊಂಡಿದ್ದರು. ಆದರೆ ಪರಶುರಾಮ್ ಅವರ ಸ್ವರ ಕೇಳುತ್ತಲೇ ಅವರು ಅಸೌಖ್ಯದಲ್ಲಿರುವಂತೆ ಎನಿಸಿತು ಪಾವನಿಯವರಿಗೆ. ಹಲೋ, ಯಾಕೆ ಹೀಗಿದ್ದೀರಾ? ಏನಾಗ್ತಿದೆ? ನಿಮಗೆ ಹುಷಾರಿಲ್ವಾ ಎಂದು ಪತಿಯನ್ನು ವಿಚಾರಿಸಿಕೊಂಡರು. ಇಲ್ಲ, ನನಗೆ 2 ದಿವಸಗಳಿಂದ ಜ್ವರ ಬರ್ತಾ ಇದೆ ಉತ್ತರಿಸಿದರು ಪರಶುರಾಮ್. ಹಾಗಾದರೆ ಮೊದಲೇ ಯಾಕೆ ತಿಳಿಸಿಲ್ಲ? ಡಾಕ್ಟರ್ ಹತ್ತಿರ ಹೋಗಿಲ್ವಾ? ನಾನು ಸ್ಕೂಲ್ಗೆ ರಜಾ ಹಾಕಿ ನಾಳೆನೇ ಹೊರಟು ಬರ್ತೀನಿ. ಪಾವನಿಯವರಿಗೆ ಇದೆಲ್ಲದಕ್ಕಿಂತಲೂ ಪತಿಯ ಆರೋಗ್ಯ ಮುಖ್ಯವಾಗಿತ್ತು. ಡಾಕ್ಟರ್ ಹತ್ರ ಹೋಗಿ ಬಂದಿದ್ದೀನಿ, ಔಷಧಿ ತೆಗೆದುಕೊಳ್ತಾ ಇದ್ದೀನಿ. ಆದರೂ ಜ್ವರ ಕಡಿಮೆ ಆಗ್ತಾ ಇಲ್ಲ.
ಪತಿಯ ಬಳಿ ಹೇಳಬೇಕೆಂದುಕೊಂಡ ವಿಷಯ ಯಾವುದನ್ನೂ ಹೇಳಲಾಗಲಿಲ್ಲ ಪಾವನಿಯವರಿಗೆ. ಮಗಳನ್ನು ಕರೆದು, ನಿಮ್ಮ ಪಪ್ಪಂಗೆ ಹುಷಾರಿಲ್ವಂತೆ, ಜ್ವರ ಬರ್ತಾ ಇದೆ ಅಂತ ಹೇಳಿದ್ರು. ಈಗ ಪಪ್ಪನ ಹತ್ರ ಈ ವಿಷಯ ಯಾವುದನ್ನೂ ಹೇಳೋಕೆ ಹೋಗ್ಲಿಲ್ಲ. ಅಲ್ಲಿಗೆ ಹೋದ ಮೇಲೆ ಅವರು ಹುಷಾರಾದ್ಮೇಲೆ ನಿಧಾನವಾಗಿ ಪರೀಕ್ಷಿತ್ ವಿಷಯ ಮತ್ತು ಈ ವಿಷಯವನ್ನು ಹೇಳ್ತೀನಿ. ನೀನು ಕೂಡ ನಿನ್ನ ಪಪ್ಪಂಗೆ ಏನೂ ಹೇಳೋಕೆ ಹೋಗ್ಬೇಡ. ಮನೆಯಿಂದ ಹೊರಗೆ ಹೋಗ್ಬೇಕಾದ್ರೆ ಪ್ಯಾಡ್ಲಾಕ್ ಹಾಕ್ಕೊಂಡು ಹೋಗು. ಸದ್ಯಕ್ಕೆ ಅದೇ ಸೇಫ್ ನಮಗೆ. ಈ ಪರೀಕ್ಷಿತ್ ಇನ್ನೂ ಬಂದಿಲ್ಲ, ಏನ್ಮಾಡ್ತಾ ಇದ್ದಾನೋ ಏನೋ. ಅವನಿಗೇ ಗೊತ್ತು. ನೀನು ಅವನಿಗೆ ಕರೆ ಮಾಡಿ ಎಲ್ಲಿದ್ದಾನೆ, ಯಾವಾಗ ಬರ್ತಾನೆ ಅಂತ ವಿಚಾರಿಸ್ಕೊ. ನಾನು ಪ್ಯಾಕಿಂಗ್ ಮಾಡ್ತೀನಿ. ಅವಳಿಗೂ ವಿಷಯ ತಿಳಿಸಿದರು. ಬಳಿಕ ಚೆನ್ನೈಗೆ ಹೋಗಲೆಂದು ತಮ್ಮ ಬಟ್ಟೆಬರೆಗಳನ್ನು ಪ್ಯಾಕ್ ಮಾಡತೊಡಗಿದರು ಪಾವನಿ. ಅವಳು ಸುಮಾರು 10 ಸಲ ಕರೆ ಮಾಡಿದಾಗ ಪರೀಕ್ಷಿತ್ ಕರೆ ಸ್ವೀಕರಿಸಿದ್ದ. ಅವಳು ವಿಷಯ ತಿಳಿಸಿದಾಗ ಈಗ ಬರುತ್ತೇನೆ ಎಂದು ಹೇಳಿದವನು ಅರ್ಧ ಗಂಟೆಯಲ್ಲಿ ಬಂದಿದ್ದ. ಪಾವನಿಯವರು ಮಗನಿಗೆ ಪತಿಯ ವಿಷಯವನ್ನು ತಿಳಿಸಿ ಬಳಿಕ ಹೇಳಿದರು. ನೀನು ಕಾಲೇಜ್ ಬಿಟ್ಟ ತಕ್ಷಣನೇ ಮನೆಗೆ ಬಂದ್ಬಿಡ್ಬೇಕು. ಇಲ್ಲಿ ರಿಧಿ ಒಬ್ಬಳೇ ಇರ್ತಾಳೆ. ನಿನ್ನ ಗೆಳೆಯರ ಜೊತೆ ಅಲ್ಲಿ ಇಲ್ಲಿ ಸುತ್ತೋಕೆ ಹೋಗ್ಬೇಡ. ನಾನು ಆಗಾಗ ಕರೆ ಮಾಡಿ ರಿಧಿ ಹತ್ರ ವಿಚಾರಿಸ್ತಿರ್ತೀನಿ. ಆಯ್ತಮ್ಮ, ನೀನೇನು ಟೆನ್ಷನ್ ಮಾಡ್ಕೋಬೇಡ. ನಾನು ಕಾಲೇಜ್ ಬಿಟ್ಟ ತಕ್ಷಣನೇ ಮನೆಗೆ ಬಂದ್ಬಿಡ್ತೀನಿ ವಿಧೇಯ ಮಗನಂತೆ ಹೇಳಿದ ಪರೀಕ್ಷಿತ್. ಅವರು ಈಗ ಹಿಂದಿನ ದಿನದ ವಿಚಾರ ಪ್ರಶ್ನಿಸದ್ದರಿಂದ ಅವರಿಗೆ ಏನೂ ಗೊತ್ತಿಲ್ಲವೆಂದೇ ಅವನ ಭಾವನೆಯಾಗಿತ್ತು. ಅವರು ಬೇಕೆಂದೇ ಆ ವಿಚಾರವನ್ನು ಪ್ರಸ್ತಾಪಿಸಿರಲಿಲ್ಲ. ಈಗ ತಾವು ಹೊರಡುವಾಗ ವಿಷಯ ಪ್ರಸ್ತಾಪಿಸಿದರೆ ಈ ವಿಷಯವನ್ನು ರಿಧಿಯೇ ತಿಳಿಸಿದ್ದು ಎಂದು ಅವಳ ಬಳಿ ಖಂಡಿತವಾಗಿಯೂ ಜಗಳವಾಡುತ್ತಾನೆ ಮಗ. ತಾವಿಲ್ಲದಿದ್ದಾಗ ಇಬ್ಬರೂ ಜಗಳವಾಡಿಕೊಂಡು ಕುಳಿತರೆ ಕಷ್ಟ. ಅದಕ್ಕಾಗಿ ಅವನ ಬಳಿ ಏನೂ ಹೇಳಲು ಹೋಗಲಿಲ್ಲ ಪಾವನಿ. ಆದರೆ ಮನೆಯ ಕೀ ವಿಷಯವನ್ನು ಮಾತ್ರ ಪ್ರಸ್ತಾಪಿಸಿದರು. ಅಮ್ಮ, ನಾನು ಯಾರಿಗೂ ಕೀ ಕೊಟ್ಟಿಲ್ಲ. ತಾಯಿಗೆ ಉತ್ತರಿಸಿದ ಪರೀಕ್ಷಿತ್. ಹಾಗಾದ್ರೆ ನಿನ್ನ ಹತ್ತಿರ ಇರೋ ಕೀಗಳನ್ನು ತೋರಿಸು ಹೇಳಿದರು ಪಾವನಿ. ಪರೀಕ್ಷಿತ್ ಹುಡುಕಾಡುತ್ತಿದ್ದಾನೆ. ಅವನ ಬ್ಯಾಗ್ನಲ್ಲಿ ಆ ಕೀಗಳು ಇಲ್ಲ. ನಾನು ಬ್ಯಾಗ್ನೊಳಗೆ ಇಟ್ಟಿದ್ನಮ್ಮ, ಈಗ ಕಾಣಿಸ್ತಾ ಇಲ್ಲ. ಎಷ್ಟು ದಿನಗಳಿಂದ ಕಾಣಿಸ್ತಾ ಇಲ್ಲ? ಗೊತ್ತಿಲ್ಲಮ್ಮ, ನಾನೀಗಲೇ ನೋಡ್ತಾ ಇರೋದು. ನಾನು ಮನೆಗೆ ಬರಬೇಕಾದ್ರೆ ರಿಧಿ ಬಂದು ಬಾಗಿಲು ತೆರೆದಿರ್ತಾಳೆ. ನನಗೆ ಅದರ ಅವಶ್ಯಕತೆಯೇ ಇಲ್ಲ. ಆದ್ದರಿಂದ ಎಷ್ಟು ದಿವಸ ಆಯಿತು ಕಾಣದೆ ಅಂತ ಗೊತ್ತಾಗ್ತಾ ಇಲ್ಲ. ಹೀಗಂದ್ರೆ ಹೇಗೋ ಪರೀಕ್ಷಿತ್, ಮನೆ ಕೀಗಳನ್ನು ಕಳೆದುಕೊಂಡಿದ್ದೀಯಾ? ಯಾವಾಗ, ಎಲ್ಲಿ, ಏನು, ಎತ್ತ ಒಂದೂ ಗೊತ್ತಿಲ್ಲ ನಿಂಗೆ. ಇಷ್ಟು ಬೇಜವಾಬ್ದಾರಿಯಿಂದ ವರ್ತಿಸಿದ್ರೆ ಹೇಗೋ? ನಿನ್ನ ಹತ್ತಿರದಿಂದ ಯಾರಾದರೂ ಕದ್ದಿದ್ದಾರಾ ಏನೋ? ಅದನ್ನ ಯೂಸ್ ಮಾಡಿಕೊಂಡು ನಮ್ಮನೆ ಒಳಗೆ ನಾವು ಇಲ್ಲದೆ ಇರೋವಾಗ ಯಾರೋ ಬಂದಿದ್ದಾರೆ. ಬಂದವರು ಹಣ, ಒಡವೆ ತಗೊಂಡು ಹೋಗಿಲ್ಲ. ಬದಲಾಗಿ ನಿನ್ನ ತಂಗಿಯ ಡ್ರೆಸ್ ಹಾಳು ಮಾಡಿದ್ದಾರೆ ಅಷ್ಟೆ. ಇದು ಯಾರೋ ದ್ವೇಷದಿಂದ ಮಾಡಿರೋ ಹಾಗೆ ಕಾಣಿಸ್ತಾ ಇದೆ. ಅವರು ಕಳ್ಳರಲ್ಲ. ಅವರು ಇನ್ನು ಮುಂದೆ ಇಂತಹ ಕೆಲಸ ಮಾಡಬಾರ್ದು. ಅದಕ್ಕಾಗಿ ಈಗ ನೀನು ಒಂದು ಕೆಲಸ ಮಾಡು, ಎರಡು ಪ್ಯಾಡ್ಲಾಕ್ಗಳನ್ನು ತಗೊಂಡ್ಬಾ.
ಹಾಗೆ ಹೇಳಿ ಅವನನ್ನು ಅಲ್ಲಿಂದ ಕಳಿಸಿದರು. ಪರೀಕ್ಷಿತ್ ಹೋಗಿ ಅವರು ಹೇಳಿದಂತೆ ಎರಡು ಪ್ಯಾಡ್ಲಾಕುಗಳನ್ನು ತೆಗೆದುಕೊಂಡು ಬಂದ. ಅಂದು ರಾತ್ರಿ ಪೂರ್ವಾಂಕ್ಗೆ ಕರೆ ಮಾಡಿ ಪಾವನಿಯವರು ತಾವು ನಾಳೆಯಿಂದ ಇರುವುದಿಲ್ಲ ಎಂಬ ವಿಷಯವನ್ನು ತಿಳಿಸಿದ್ದರು. ಮರುದಿನ ಬೆಳಗಿನ ಜಾವವೇ ಪಾವನಿಯವರು ಚೆನ್ನೈಗೆ ಹೊರಟಿದ್ದರು. ಪೂರ್ವಾಂಕ್ಗೆ ಹಾಸ್ಪಿಟಲ್ನಲ್ಲಿ 24 ಅವರ್ಸ್ ಡ್ಯೂಟಿ ಇದ್ದುದರಿಂದ ಅವನು ಬಂದಿರಲಿಲ್ಲ. ಬೆಳಗಿನ ತಿಂಡಿಗೆ ತಮ್ಮಿಬ್ಬರಿಗೆ ಪುಳಿಯೋಗರೆ ಮಾಡಿದ್ದಳು ರಿಧಿ. ಪರೀಕ್ಷಿತ್ ಮಧ್ಯಾಹ್ನಕ್ಕೆ ಬಾಕ್ಸ್ ತೆಗೆದುಕೊಂಡು ಹೋಗುತ್ತಿರಲಿಲ್ಲ. ಅವನು ಹೋಟೆಲಿಗೋ, ಕ್ಯಾಂಟೀನ್ಗೋ ಹೋಗುತ್ತಿದ್ದ. ರಿಧಿ ಮಧ್ಯಾಹ್ನಕ್ಕೂ ತನಗೆ ಬಾಕ್ಸ್ಗೆ ಪುಳಿಯೋಗರೆಯನ್ನು ತುಂಬಿಸಿಕೊಂಡು ಕಾಲೇಜ್ಗೆ ಹೊರಟಿದ್ದಳು. ಅವಳಿಗೀಗ ಒಂದು ಟೆನ್ಷನ್ ಇತ್ತು. ತಾವೆಲ್ಲರೂ ಮನೆಯಿಂದ ಹೊರಗೆ ಹೋಗಬೇಕಾದರೆ ಪ್ಯಾಡ್ಲಾಕ್ ಹಾಕಿಕೊಂಡು ಹೋಗಬಹುದು. ಆದರೆ ರಾತ್ರಿ ಮಲಗಿದ್ದಾಗ? ಯಾರಾದರೂ ಮನೆ ಒಳಗೆ ಬಂದರೆ? ಮೇನ್ ಡೋರನ್ನು ಬೋಲ್ಟ್ ಮಾಡಿ ಮಲಗಬೇಕು. ಅಂದು ಸಂಜೆ 4 ಗಂಟೆ ಸುಮಾರಿಗೆ ಪೂರ್ವಾಂಕ್ ತನ್ನ ಡ್ಯೂಟಿ ಮುಗಿಸಿಕೊಂಡು ಬಂದಿದ್ದ. ಅವಳ ತಂದೆಯ ಬಗ್ಗೆ ವಿಚಾರಿಸಿಕೊಂಡ. ಬಳಿಕ ಅವಳಲ್ಲಿ ಹೇಳಿದ, ರಿಧಿ, ನೀನು ಫ್ರೀ ಆಗಿದ್ರೆ ಹೋಗಿ ನಿನ್ನ ಡ್ರೆಸ್ ಆಲ್ಟರ್ ಮಾಡಿಸಿಕೊಂಡು ಬರೋಣ. ಪರೀಕ್ಷಿತ್ ಎಲ್ಲಿ ಇನ್ನೂ ಬಂದಿಲ್ವಾ? ಇಲ್ಲ, ಬರ್ಬೇಕಷ್ಟೆ. ಈಗ ಬರ್ತೀನಿ ಅಂತ ಹೇಳಿದ್ದಾನೆ. ಅವನ ಕೈಯಲ್ಲಿರೋ ನಮ್ಮ ಮನೆಯ ಕೀ ಕಾಣಿಸ್ತಾ ಇಲ್ಲ. ಯಾರೋ ಅವನ ಬ್ಯಾಗಿಂದ ಹಾರಿಸಿಕೊಂಡ್ಬಿಟ್ಟಿದ್ದಾರೆ. ಯಾರು ಅಂತ ಗೊತ್ತಾಗ್ತಾ ಇಲ್ಲ. ನಿಮಗೆ ಯಾರ ಮೇಲಾದ್ರೂ ಡೌಟ್ ಇದ್ಯಾ? ಪೂರ್ವಾಂಕ್ ಪ್ರಶ್ನಿಸಿದ. ಯಾರೋ ನನ್ನ ಮೇಲೆ ದ್ವೇಷ ಇರೋರು ಅಂತ ಕಾಣಿಸ್ತಾ ಇದೆ. ಅವನ ಜೊತೆ ಡ್ರೆಸ್ ಆಲ್ಟರ್ ಮಾಡಿಸಿಕೊಳ್ಳಲೆಂದು ಸಿಟಿಗೆ ಪೂರ್ವಾಂಕ್ನ ಜೊತೆ ಕಾರಿನಲ್ಲಿ ಹೊರಟಿದ್ದಳು ರಿಧಿ. ಆ ಕೆಲಸವಾದ ಬಳಿಕ ಪೂರ್ವಾಂಕ್ ಹೇಳಿದ, ರಿಧಿ, ಆವತ್ತು ನೀನು ಹಸಿವಾಗುತ್ತೆ ಏನಾದ್ರೂ ಕೊಡಿಸಿ ಅಂತ ಹೇಳಿದಾಗ ಕೊಡಿಸೋಕೆ ಆಗಿರ್ಲಿಲ್ಲ. ಇವತ್ತು ಹೋಟೆಲ್ಗೆ ಹೋಗಿ ಬರೋಣ. ರಿಧಿಗೂ ಈಗ ಹಸಿವಾಗುತ್ತಿದ್ದುದರಿಂದ ಅವಳು ಬೇಡವೆಂದು ಹೇಳಲಿಲ್ಲ. ನಿಂಗೇನ್ ಬೇಕೋ ಹೇಳು. ಮೆನು ಕಾರ್ಡನ್ನು ಅವಳತ್ತ ಸರಿಸಿದ ಪೂರ್ವಾಂಕ್. ಬಂದ ವೇಟರಿಗೆ, ಮೊದಲು ಎರಡು ಐಸ್ಡ್ ಆಪಲ್ ಜ್ಯೂಸ್ ತಗೊಂಡ್ ಬನ್ನಿ, ಆಮೇಲೆ ಹೇಳ್ತೀನಿ. ನೀನ್ಯಾಕೆ ಇವತ್ತು ಇಷ್ಟೊಂದು ಟೆನ್ಷನ್ನಲ್ಲಿದ್ದೀಯಾ? ನಿಮ್ ತಂದೆಗೆ ಏನೂ ಆಗಲ್ಲ, ರಿಲ್ಯಾಕ್ಸ್ ಆಗು. ಜ್ಯೂಸ್ ಕುಡಿದ್ಮೇಲೆ ಹೊಟ್ಟೆನೂ ಮನಸ್ಸು ಎರಡೂ ತಣ್ಣಗಾಗುತ್ತೆ. ಪೂರ್ವಾಂಕ್ ರಿಧಿ ಬಳಿ ಹೇಳಿದ. ಆದರೆ ಅವಳ ಟೆನ್ಷನ್ ಏನೂ ಕಡಿಮೆಯಾಗಿರಲಿಲ್ಲ. ಅಮ್ಮ ಬೇರೆ ಮನೇಲಿಲ್ಲ. ಪರೀಕ್ಷಿತ್ ಮನೆಗೆ ಬಂದ್ರೆ ಬಂದ, ಇಲ್ಲಾಂದ್ರೆ ಇಲ್ಲ. ನಂಗನ್ಸುತ್ತೆ ಯಾರೋ ನನ್ನ ಮೇಲೆ ದ್ವೇಷ ಸಾಧಿಸ್ತಿದ್ದಾರೆ ಅಂತ. ಅದು ಆವತ್ತು ಕಿಡ್ನಾಪ್ ಮಾಡಿದವರು ಏನಾದ್ರೂ? ನಂಗೆ ಯಾಕೋ ತುಂಬಾ ಭಯ ಆಗ್ತಾ ಇದೆ. ಅವಳು ಅಳುಮುಖ ಮಾಡಿ ಹೇಳಿದಳು. ನೀನೀಗ ಅಳ್ಬೇಡ. ನೀನು ಅತ್ರೆ ಎಲ್ರೂ ನನ್ನ ಸಂಶಯದಿಂದ ನೋಡ್ತಾರೆ. ಯಾರೋ ಹುಡುಗೀನ ಬಲವಂತವಾಗಿ ಎತ್ತಾಕೊಂಡ್ ಬಂದಿದ್ದಾನೆ ಅಂತ. ನೋಡು, ಅಕ್ಕಪಕ್ಕದವರ ದೃಷ್ಟಿ ಪೂರ್ತಿ ನಮ್ಮ ಮೇಲೆಯೇ ಇದೆ. ಹೌದು, ಅವನು ಹೇಳಿದ್ದು ಸತ್ಯ. ಹೋಟೆಲಲ್ಲಿ ಅಕ್ಕಪಕ್ಕದಲ್ಲಿದ್ದವರ ಮೆಚ್ಚುಗೆಯ ದೃಷ್ಟಿ ತಮ್ಮ ಮೇಲಿರುವುದನ್ನು ಕಂಡಳು ರಿಧಿ. ಅಷ್ಟರಲ್ಲಿ ವೇಟರ್ ಸೇಬಿನ ಹಣ್ಣಿನ ರಸವನ್ನು ತಂದಿಟ್ಟು ಅಲ್ಲಿಯೇ ನಿಂತ.
ಏನು ಆರ್ಡರ್ ಮಾಡ್ಲಿ? ಪೂರ್ವಾಂಕ್ ಕೇಳಿದ. ನಂಗೆ ಬೇರೇನೂ ಬೇಡ, ಹೆವಿ ಆಗುತ್ತೆ. ಇಷ್ಟೇ ಸಾಕು. ಮತ್ಯಾವ ಚಂದಕ್ಕೆ ಹೋಟೆಲಿಗೆ ಬಂದಿದ್ದು? ಹಾಗಾದ್ರೆ ನಂಗೂ ಏನೂ ಬೇಡ, ಹೊರಡೋಣ ಅವನು ಮುನಿಸಿನಿಂದ ಹೇಳಿದ. ಏಳಹೊರಟವನ ಕೈಹಿಡಿದು ನಿಲ್ಲಿಸಿದಳು ರಿಧಿ. ಮೊದ್ಲೇ ಮನೆಯಲ್ಲಿ ಯಾರೂ ಇಲ್ಲ ಅಂತ ಬೇಜಾರ್ ಮಾಡ್ಕೊಂಡಿದೀನಿ. ಈಗ ನೀನು ಹೊರಟು ಹೋದ್ರೆ? ಅವಳು ಅಷ್ಟು ಹೇಳುವಷ್ಟರಲ್ಲಿ ಅವಳ ಕೆನ್ನೆಗಳು ಕೆಂಪಾದವು. ತುಟಿಗಳು ಅದುರಿದವು. ಕಂಬನಿ ಜಿನುಗಿ ಅವಳ ಕೆನ್ನೆಗಳ ಮೇಲೆ ಇಳಿಯಿತು. ಪೂರ್ವಾಂಕ್ ತನ್ನ ಪ್ಯಾಂಟಿನ ಜೇಬಿನಿಂದ ಕರವಸ್ತ್ರ ತೆಗೆದು ಅದರಿಂದ ಅವಳ ಕಣ್ಣೀರು ಒರೆಸತೊಡಗಿದ. ನಾನು ಏನ್ಬೇಕಾದ್ರೂ ತಡ್ಕೋತೀನಿ. ಆದ್ರೆ ನಿನ್ನ ಈ ಕಣ್ಣೀರು ಮಾತ್ರ ತಡ್ಕೊಳ್ಳೋಕೆ ಆಗಲ್ಲ. ಪ್ಲೀಸ್ ರಿಧಿ, ಅಳ್ಬೇಡ. ನೀನಿವತ್ತು ತುಂಬಾ ಬೇಜಾರಲ್ಲಿದ್ದೀಯಾಂತಾನೇ ನಿನ್ನ ಹೊರಗೆ ಕರ್ಕೊಂಡು ಬಂದಿರೋದು. ನಿನ್ನ ನೋವೇನು ಅಂತ ನನ್ನತ್ರ ಹೇಳ್ಕೊ. ಅದಕ್ಕೆಲ್ಲ ಔಷಧಿ ಕೊಡ್ತೀನಿ. ನಾನು ಡಾಕ್ಟರ್ ಅನ್ನೋದು ಮರೆತಿದ್ದೆ ಅಂತ ಅನ್ಸುತ್ತೆ. ನಿಂಗೆ ಟ್ಯಾಬ್ಲೆಟ್ ಕೊಡ್ಲೋ ಅಥವಾ ಇಂಜೆಕ್ಷನ್ ಕೊಡ್ಲೋ? ಅವನು ಅವಳನ್ನು ರಮಿಸತೊಡಗಿದ. ರಾತ್ರಿ ಹೋಗಿ ಅಡುಗೆ ಮಾಡುವ ಕೆಲಸ ಬೇಡ. ಹೋಟೆಲಲ್ಲಿ ಹೊಟ್ಟೆ ತುಂಬಿಸ್ಕೊಂಡು ಹೋಗೋಣ. ನೀನು ಏನೂ ಹೇಳಲ್ಲ ಅಂದ್ರೆ ನಾನು ಹೇಳಿದ್ದು ಪೂರ್ತಿ ಖಾಲಿ ಮಾಡ್ಲೇಬೇಕು. Gobi manchurian, fried rice, 2 ice cream with jelly ಒಂದಾದ ಮೇಲೆ ಒಂದು ಕೊಡಿ. ಎಲ್ಲ ಒಟ್ಟಿಗೇ ತಗೊಂಡು ಬಂದು ಕೊಡ್ಬೇಡಿ. ಬಂದ ವೇಯ್ಟರಿಗೆ ಹೇಳಿದ ಪೂರ್ವಾಂಕ್. ನಂಗೆ ಅಷ್ಟೊಂದೆಲ್ಲ ತಿನ್ನಕ್ಕಾಗಲ್ಲ. ಪ್ಲೀಸ್ ನನ್ನ ಅರ್ಥ ಮಾಡ್ಕೊ ಹೇಳಿದಳು ರಿಧಿ. ಆಯ್ತು, ಎಷ್ಟು ಸೇರುತ್ತೋ ಅಷ್ಟು ತಿನ್ನು. ಮಿಕ್ಕಿದ್ದು ನಾನು ತಿಂತೀನಿ. ಅವಳು ಜ್ಯೂಸ್ ಕುಡಿಯತೊಡಗಿದಳು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. ಅಂದು ರಾತ್ರಿ ರಿಧಿ ಒಬ್ಬಳೇ ಮನೆಯಲ್ಲಿದ್ದಳು. 11 ಗಂಟೆಗೆ ರಿಧಿ ಮಲಗಿ ನಿದ್ದೆ ಮಾಡುತ್ತಿದ್ದಳು. ಅಷ್ಟರಲ್ಲಿ ಮನೆಯ ಕರೆಗಂಟೆ ಸದ್ದಾಗಿತ್ತು. ಇನ್ನಿಲ್ಲದ ಭಯದಿಂದ ನಡುಗುತ್ತಿದ್ದಳು ರಿಧಿ. ಮನೆಯ ಹೊರಗೆ ಯಾರೋ ಓಡಾಡುತ್ತಿರುವ ಸದ್ದು ಕೇಳಿಸುತ್ತಿತ್ತು. ಮೇನ್ ಡೋರಿಗೆ ಬೋಲ್ಟ್ ಮಾಡಿದ್ದೀನಾ ಇಲ್ಲವಾ ನೆನಪಾಗುತ್ತಿಲ್ಲ ರಿಧಿಗೆ. ಭಯದಿಂದ ನಡುಗುತ್ತಿದ್ದಾಳೆ. ಬೆವರುತ್ತಿದ್ದಾಳೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.